ಬೆಂಗಳೂರು ಅಂದ್ರೆ ಹಾಗೆ ಅಲ್ವಾ, ಎಲ್ರನ್ನೂ ಕೈ ಬೀಸಿ ತನ್ನತ್ತ ಕರೆಯುತ್ತೆ. ಕೆಲವೊಬ್ರನ್ನ ಓದಿಗಾಗಿ ಕರೆದ್ರೆ ಇನ್ನು ಕೆಲವೊಬ್ರನ್ನ ಕೆಲಸ ಹೊಟ್ಟೆಪಾಡಿಗಾಗಿ ಸೆಳೆಯುತ್ತೆ. ಇಂತಹ ಬ್ಯುಸಿ ಲೈಫ್ನಲ್ಲಿ ಮನೆಗೆ ಹೋಗದೆ ಹಬ್ಬಗಳನ್ನ ಮಿಸ್ ಮಾಡ್ಕೊಂಡ್ರೆ ಫೀಲ್ ಆಗೋದಂತೂ ಸಹಜ. ಆದ್ರೆ ಇದೀಗ ಬೆಂಗಳೂರಲ್ಲೇ ಮನೆಯವರನ್ನ ಬಿಟ್ಟು ಒಬ್ಬಂಟಿಯಾಗಿರೋರಿಗೆ ಸಂಕ್ರಾಂತಿ ಹಬ್ಬದ ವಾತಾವರಣ ಸೃಷ್ಟಿಸೋ ಕಾರ್ಯ ನಡೆದಿದೆ. ಹಾಗಾದ್ರೆ ಅದೆಲ್ಲಿ, ಪ್ರೋಗ್ರಾಂ ಹೇಗ್ ನಡೀತು, ಹೇಗೆ ಹಬ್ಬನ ಸೆಲೆಬ್ರೇಷನ್ ಮಾಡಿದ್ರು ಅನ್ನೋದನ್ನ ನೋಡ್ಕೊಂಡ್ ಬರೋಣ ಬನ್ನಿ.
ಹಲೋ ಕರ್ನಾಟಕ, ಹೆಂಗಿದ್ದೀರಾ ಎಲ್ಲ? ಇಡೀ ಕರ್ನಾಟಕನೇ ಎಳ್ಳು ಬೆಲ್ಲ ಬೀರೋದಕ್ಕೆ ರೆಡಿ ಆಗಿದೆ. ಆದ್ರೆ ಮನೆಗೆ ಹೋಗೋಕೆ ಅವಕಾಶನೇ ಸಿಗ್ತಿಲ್ಲ. ಈ ಸತಿ ಸಂಕ್ರಾಂತಿ ಬಂದ್ಬಿಟ್ಟು ಬುಧವಾರ ಬಂದ್ಬಿಟ್ಟಿದೆ. ಇನ್ನೇನು ಮನೆಗೆ ಹೋಗೋಕ್ಕೂ ಆಗಲ್ಲ, ಬಾಸಿಂದ ರಜೆ ಕೂಡ ಸಿಗಲ್ಲ. ಇನ್ನೇನ್ ಮಾಡೋದು ಅಂತ ಮನೇಲಿ ಕೂತ್ಕೊಂಡು ಇರಕ್ಕಾಗಲ್ಲ. ಸೊ ಅದಕ್ಕೆ ಇವತ್ತು ನಾನೊಂದು ಬ್ಯೂಟಿಫುಲ್ ಇವೆಂಟ್ಗೆ ಕರ್ಕೊಂಡು ಬಂದಿದ್ದೀನಿ. ಇದು ನಮ್ಮ ವೀಕೆಂಡ್ ಅವರು ಅರೇಂಜ್ ಮಾಡಿರ್ತಕ್ಕಂಥ ಸಂಕ್ರಾಂತಿ ಸ್ಟ್ರೇಂಜರ್ಸ್ ಮೀಟಪ್ ಅಂತ.
ಹೌದು, ಹಬ್ಬ ಅಂದ ತಕ್ಷಣ ನೆನಪಾಗೋದು ನಮ್ಮ ಊರು, ನಮ್ಮ ಮನೆ. ಊರಲ್ಲಿ ಮಾಡುವ ಹಬ್ಬನೇ ಚಂದ. ನಾವೆಲ್ಲೇ ಹೋದ್ರೂ ನಮ್ಮ ಸಂಸ್ಕೃತಿ ಆಚರಣೆಗಳನ್ನ ಮರೆಯೋಕಾಗಲ್ಲ. ಅದಕ್ಕಾಗಿ ಮನೆಯಿಂದ ದೂರ ಇದ್ದ ಜನರು ಸಂಕ್ರಾಂತಿ ಹಬ್ಬನ ಮಿಸ್ ಮಾಡ್ಕೊಳ್ಳೋ ಫೀಲ್ ಆಗ್ಬಾರ್ದು ಅಂತ Sankranti Strangers Meetup ಅನ್ನ ಬೆಂಗಳೂರಿನ ವಿಜಯನಗರದ ರೀಚ್ ಫಿಟ್ನೆಸ್ ನಲ್ಲಿ ಏರ್ಪಡಿಸಲಾಗಿತ್ತು. ಈ ಇವೆಂಟ್ ಆಯೋಜನೆ ಮಾಡಿದ ರಘು ಏನ್ ಹೇಳ್ತಾರೆ ನೋಡೋಣ ಬನ್ನಿ.
ಬ್ಯಾಂಗ್ಳೂರಲ್ಲಿ ನಾನಿದ್ದೀನಿ, ಬಟ್ ಬ್ಯಾಂಗ್ಳೂರಿನ ಬ್ಯಾಂಗ್ಳೂರಿಗೆ ತುಂಬ ಜನ ಆಚೆಯಿಂದ ಬಂದಿರ್ತಾರೆ. ಸೊ ಅವ್ರಿಗೆ ಮನೆಗೆ ಹೋಗೋಕ್ಕಾಗೋದಿಲ್ಲ, ರಜಾ ಇರೋದಿಲ್ಲ. ಸೊ ಅವರಿಗೆ we wanted to give that homely feel. Missing home, don't worry, we got you for the festive time. That's the concept. So that's why everyone are in traditional outfit. We are serving traditional South meals and uh, with uh, traditional games also. So we wanted to give an experience more than a meetup.
ಹೌದು, ನಮ್ಮ ವೀಕೆಂಡ್ ಕಮ್ಯುನಿಟಿ ಸಂಕ್ರಾಂತಿ ಹಬ್ಬವನ್ನ ಮಿಸ್ ಮಾಡಿಕೊಳ್ಳುವವರಿಗೆ ಅಂತಾನೆ ಅರೇಂಜ್ ಮಾಡಿತ್ತು. ಅದರಂತೆ ಅಷ್ಟೇ ಖುಷಿಯಲ್ಲಿಯೇ ಎಲ್ಲರೂ ಭಾಗವಹಿಸಿ ಸಂಕ್ರಾಂತಿಯನ್ನ ಮಾಡಿದ್ರು. ಮನೆಯ ಫೀಲ್ ಸೃಷ್ಟಿಸಿ ಎಲ್ಲರ ಮುಖದಲ್ಲಿ ನಗು ಮೂಡಿಸಿತ್ತು. ಈ ಸಂಕ್ರಾಂತಿ ಮೀಟಪ್ ಸಂಭ್ರಮಕ್ಕೆ ಹುಡುಗಿಯರು ಸಾಂಪ್ರದಾಯಿಕ ಉಡುಗೆ ತೊಟ್ಟು ಮಿಂಚಿದ್ರೆ, ಹುಡುಗರು ಪಂಚೆ ಶಲ್ಯದಲ್ಲಿ ಪೂಜೆ ತಯಾರಿ ನಡೆಸಿದ್ರು. ಅಂದ್ಹಾಗೆ ಈ ಈವೆಂಟ್ಗೆ ಕೇವಲ ಕನ್ನಡಿಗರು ಮಾತ್ರವಲ್ಲದೆ ಆಂಧ್ರ, ಗುಜರಾತ್, ಕೋಲ್ಕತ್ತಾ ಮೂಲದ ಯುವಕರು ಕೂಡ ಪಾರ್ಟಿಸಿಪೇಟ್ ಮಾಡಿದ್ದು ವಿಶೇಷ. ಈ ಈವೆಂಟ್ ನಲ್ಲಿ ಭಾಗವಹಿಸಿದ್ದವರು ಏನ್ ಹೇಳ್ತಾರೆ ನೋಡೋಣ ಬನ್ನಿ.
I am not able to remember their name, but they all are so light-minded and it's really awesome. So if you are feeling alone, please join us ನಮ್ಮ weekend.
To be honest, I felt delightful and I felt very happy, and I got many friends over here and I'm very happy.
Sankranti ಹಬ್ಬದ ಸಂಪ್ರದಾಯದಂತೆ ಬಂದ ಎಲ್ಲರಿಗೂ ಮೊದಲು ಎಳ್ಳು ಬೆಲ್ಲದ ಸ್ವಾಗತವಿತ್ತು. ನಂತರ ಒಬ್ಬರ ಬಗ್ಗೆ ಒಬ್ಬರು ತಿಳಿದುಕೊಳ್ಳಲು ಟೂ ಟ್ರೂತ್ ಒನ್ ಲೈನ್ ಅನ್ನೋ ಗೇಮ್ ಆಡಿಸಲಾಯಿತು. ಇದಾದ ನಂತರ ಕಬ್ಬು ಸುಲಿದು ತಿನ್ನುವ ಆಟ, ಹಗ್ಗ ಜಗ್ಗಾಟ, ರ್ಯಾಂಪ್ ವಾಕ್, ಹಾಡು, ನೃತ್ಯ ಎಲ್ಲವೂ ಬಂದವರಿಗೆ ಸಾಕಷ್ಟು ಖುಷಿ ಕೊಟ್ಟಿದ್ದಂತೂ ನಿಜ. ಇದಾದ ಮೇಲೆ ಸಂಕ್ರಾಂತಿ ಹಬ್ಬ ಅಂದ್ರೆ ಹಬ್ಬದೂಟ ಇರದೇ ಇದ್ರೆ ಹೇಗೆ? ತರಹೇವಾರಿ ಭಕ್ಷ್ಯಗಳು, ಬೇರೆ ಬೇರೆ ಭಾಗದ ವಿಶೇಷ ಖಾದ್ಯಗಳು ಸ್ಟ್ರೇಂಜರ್ಸ್ಗಳ ನಾಲಿಗೆಯನ್ನ ರುಚಿಸಿದ್ವು. ಫ್ಯಾಮಿಲಿ ಜೊತೆಗಿನ ಎಂಜಾಯ್ಮೆಂಟ್ಗೆ ಬ್ರೇಕ್ ಹಾಕಿ ಬೇರೆ ಊರಿಗೆ ಬಂದು ದುಡಿಯುತ್ತಿರುವ ಜನರಿಗೆ ಇಂತಹ ಕೆಲವು ಈವೆಂಟ್ಗಳು ಸಾಕಷ್ಟು ಖುಷಿ ಕೊಡೋದಂತೂ ಖಂಡಿತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಮ್ಮ Info Topic Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ.